ಅದು 7ನೇ ತಾರೀಕು, ಇದೇ ತಿಂಗಳು 7ನೇ ತಾರೀಕಿನಂದು ಇವತ್ತು ನೇಕಾರರ ಒಂದು ದಿನಾಚರಣೆ. ಆ ಒಂದು ನೇಕಾರ ದಿನಾಚರಣೆಯನ್ನು ಆಚರಣೆ ಮಾಡೋದು ಮತ್ತು ನೇಕಾರ ಕಾರ್ಡ್ ಸುಮಾರು 4575, 4575 ಕಾರ್ಡ್ ವಿತರಣೆಗಳನ್ನು ಈಗಾಗಲೇ ಕಾರ್ಡ್ಗಳು ರೆಡಿಯಾಗಿ ಸುಮಾರು 2-3 ತಿಂಗಳ ಮೇಲೇ ಆಯಿತು.
ಜನವರಿ 12ನೇ ತಾರೀಕಿಗೆ ಸಾಂಕೇತಿಕವಾಗಿ ಕೊಟ್ಟಿವ್ರಿ.
ಸಾಂಕೇತಿಕವಾಗಿ ನಾವು ಜನವರಿ 12ಕ್ಕೆ ಕೊಟ್ಟಿದ್ವಿ. ಆದ್ರೆ ಎಲ್ಲವನ್ನ ಕೊಡಬೇಕು ಅಂತಿದ್ವಿ. ಆದರೂ ಸಾಂಕೇತಿಕವಾಗಿ ಕೊಡೋಣ, ಒಂದು ದಿವಸ ಎಲ್ಲ ನೇಕಾರರ ಸಮುದಾಯದ ಕರೆದು ವಿತರಣೆಯನ್ನು ಮಾಡೋಣ ಅನ್ನೋದಕ್ಕೆ ನಾವು ತಡೆ ಹಿಡಿದಿದ್ದೀವಿ. ಬಹುತೇಕ ಅದು ನೇಕಾರ ದಿನಾಚರಣೆ ಅಂಗವಾಗಿ ಕೊಟ್ಟರೆ ಅದಕ್ಕೊಂದು ಅರ್ಥ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ಚರ್ಚೆ ಮಾಡಿ ಇವತ್ತು ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ನೇಕಾರ ಸಮಸ್ಯೆ ಕುರಿತು ನಾನು ಅನೇಕ ಸಾರಿ ತಮ್ಮ ಜೊತೆಗೆ ಸಮಾಲೋಚನೆ ಮಾಡಿದ್ದೀನಿ. ನಾವು ಹೋರಾಟ ಮಾಡೋದು ಕೂಡ ಮಾಡಿದ್ದೀವಿ. ಬಹುತೇಕ ನಮ್ಮ ಇಳಕಲ್ ಸೀರೆ ಬಗ್ಗೆ ಇವತ್ತು ಜಗತ್ ಪ್ರಸಿದ್ಧ ಆದಂಥ ಇವತ್ತು ಸೀರೆ ಅಂದರೆ ನಮ್ಮ ಇಳಕಲ್ ಸೀರೆ. ನಾನು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ತಾವು ಬಹಳಷ್ಟು ನೋವು ನಿಂದಿದ್ದೀರಿ, ಕಷ್ಟವನ್ನು ಅನುಭವಿಸಿದ್ದೀರಿ ನೇಕಾರ. ಆದ್ರೆ ಯಾವತ್ತೂ ಕೂಡ ಇಳಕಲ್ ಸೀರೆ ಅಳಿಸಿ ಹೋಗುತ್ತನ್ನೋ ಶಬ್ದವನ್ನು ತಾವು ದಯವಿಟ್ಟು ಮಾತಾಡಬಾರ್ದು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಇದು ಯಾವತ್ತೂ ಅಳಿಸಿ ಹೋಗಲ್ಲ. ಇಳಕಲ್ ಸೀರೆ ಇಳಕಲ್ ಸೀರೆನೇ. ಆದ್ರೆ ನಮ್ಮ ಹಿರಿಯ ಅಂತ ವೆಂಕಟೇಶ್ ಸಾಕಾಜಿ ಹೇಳಿದ ಹಾಗೆ ಆ ಒಂದು ಕಸಬನ್ನ ಇವತ್ತು ಅದರ ಒಂದು ಗುಣಮಟ್ಟದ ಸೀರೆಗಳನ್ನು ಇವತ್ತೇನು ನಮ್ಮ ಇಳಕಲ್ನಲ್ಲಿ ಪ್ರಸಿದ್ಧ ಪಡೆದಂಥ ಸೀರೆಗಳಿದ್ವು, ಆ ನಿಟ್ಟಿನಲ್ಲಿ ತಾವು ಕೂಡ ತಮ್ಮ ಪ್ರಯತ್ನ ಕೂಡ ಇರಬೇಕು. ಎಲ್ಲೋ ಬೇರೆ ಬೇರೆ ಕಡೆ ಇಳಕಲ್ ಸೀರೆಯ ಡೂಪ್ಲಿಕೇಟ್ ಮಾಡ್ತಾರೆ. ಆದ್ರೆ ಇಳಕಲ್ ಸೀರೆ ಇರುವಂತ ಗೌರವ, ಇಳಕಲ್ ಸೀರೆ ಇರುವಂತ ಒಂದು ಘನತೆ ಬೇರೆ ಯಾವ ಸೀರೆಗೂ ಇಲ್ಲ. ಅದೊಂದು ವಿಶೇಷ ಸೀರೆ. ನಮ್ಮ ರಾಘು ಚಿಂಚಲಿಯವರು ಹೇಳಿದ್ರಲ್ಲ, ಅದು ನ್ಯಾಚುರಲ್ ಆಗಿ, ನ್ಯಾಚುರಲ್ ಅಂದ್ರೆ ಇವತ್ತು ಅದು ಏನು ನಾವು ಕೆಮಿಕಲ್ ಅಥವಾ ಎದರಿಂದ ತಯಾರು ಮಾಡುತ್ತಲ್ಲ, ಇವತ್ತು ಲೈಲಾನ್ ತಯಾರು ಮಾಡ್ತಾರೆ, ಅದು ಎದರಿಂದ ತಯಾರಾಗುವಂಥದ್ದು. ಆದ್ರೆ ಇವತ್ತು ರೇಷ್ಮೆ ಆಗಿರ್ಬೋದು, ನೂಲಾಗಿರ್ಬೋದು, ಚಮಕ ಆಗಿರ್ಬೋದು, ಕಚ್ಚಾ ಮಾಲ್ ಅಂತ ಏನು ಹೇಳ್ತೀವಿ, ಇದೆಲ್ಲವೂ ಕೂಡ ಭೂಮಿಯಿಂದಲೇ ಇವತ್ತು ಬಂದಂಥದ್ದು ಅನ್ನೋದನ್ನ ನಾವು ಅರ್ಥಿಸಿ ಅದನ್ನ ಪ್ರಚಾರ ಕೊಡುವಂತ ಕೆಲಸ ಆಗ್ಬೇಕು. ಅಂದಾಗ ಜನರು ಅದಕ್ಕೆ ಆಸಕ್ತಿಯನ್ನು ವಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಇಳಕಲ್ ಸೀರೆ ಇವತ್ತು ಇರುತ್ತೆ, ಮುಂದೆ ಸಾವಿರಾರು ವರ್ಷಗಳ ಕಾಲ ಇಳಕಲ್ ಸೀರೆ ಯಾವತ್ತೂ ಅದರ ಗುಣಮಟ್ಟವಾದ ಅನ್ನೋದು ನಮ್ಮ ಉದ್ದೇಶ. ಬಹುತೇಕ ಈಗಾಗಲೇ ಕೆಲವಷ್ಟು ಸಮಸ್ಯೆಗಳನ್ನು ಈಗಾಗಲೇ ಚರ್ಚೆ ಮಾಡಿದ್ವಿ, ತಾವು ಹೇಳಿದಿರಿ. ಕೆಲವಷ್ಟು ನನಗೂ ಕೂಡ ಮನದಾಳದಲ್ಲಿದ್ದಾವೆ. ಯಾಕಂದ್ರೆ ಈ ಸಮಸ್ಯೆಗಳನ್ನ ನಾವು ಇತ್ಯರ್ಥಿಸಬೇಕು ಅಂತೇಳಿ ನಾನು ಕೂಡ ನಿಮ್ಮ ಜೊತೆ ಒಬ್ಬನು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಏನು ಚುನಾವಣೆ ಪೂರ್ವದಲ್ಲಿ ನಾವು ಪೌರ್ಲಂ ಭಾಗಕ್ಕೆ 10 HP ಉಚಿತವಾಗಿ ಕರೆಂಟನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಈಗಾಗಲೇ ಆ 10 HP ಕರೆಂಟನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಮತ್ತು ಕೆಲವಷ್ಟು ಇನ್ನೂ ಇವತ್ತು ಬದಲಾವಣೆಗಳಾಗಬೇಕಾಗಿದೆ. ಇವತ್ತು ಇದೀಗ ತಾನೇ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಜವಳಿ ಇಲಾಖೆಯವರು ಹೇಳಿದ್ರು, ಬಹುತೇಕ ಒಂದು ಜವಳಿ ನೀತಿಯನ್ನ ಮಾಡಿದ್ರು ಹಿಂದೆ. ಆ ಜವಳಿ ನೀತಿಯನ್ನು ಮತ್ತೆ ಇವತ್ತು ಅದನ್ನ ರಿನ್ಯೂವಲ್ ಮಾಡುವಂಥದ್ದು, ಅಂದ್ರೆ ಮತ್ತೆ ಅದನ್ನ ಪುನಶ್ಚೇತನವನ್ನ ಕೊಡೋದಕ್ಕೆ ಇವತ್ತು ನಮ್ಮ ಸರ್ಕಾರ ಮುಂದಾಗಿದೆ. ಬಹುತೇಕ ಅದು ಕೆಲವೇ ದಿನಗಳಲ್ಲಿ ಬರುವ ನವೆಂಬರ್ದಲ್ಲೇ ಆ ಜವಳಿ ನೀತಿಯನ್ನ ಬದಲಾವಣೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಬಹುತೇಕ ಈಗಾಗಲೇ ತಾವು ಸಲಹೆಗಳನ್ನು ಕೊಟ್ಟಿದ್ದೀರಿ, ಏನೇನು ಈ ಜವಳಿ ನೀತಿಯಲ್ಲಿ ಸೇರ್ಪಡೆ ಆಗಬೇಕು. ನಾನು ಎಲ್ಲ ನಮ್ಮ ನೇಕಾರ ಬಂಧುಗಳಲ್ಲಿ ನಾನು ದಯವಿಟ್ಟು ವಿನಂತಿ ಮಾಡ್ಕೊತೀನಿ, ತಾವು ಒಂದು ಮನವಿ ರೆಡಿ ಮಾಡಿಕೊಡ್ರಿ. ಯಾವ್ಯಾವ ನೀತಿಗಳು ಇವತ್ತು ಜವಳಿ ನೀತಿಯಲ್ಲಿ ಏನೇನಿದ್ದು, ಯಾವ್ಯಾವ ತೆಗಿಬೇಕು, ಯಾವ ಇರಬೇಕು ಮತ್ತು ಯಾವ ಹೊಸದಾಗಿ ಸೇರ್ಪಡೆ ಆಗಬೇಕು, ಅವರೆಲ್ಲವನ್ನ ನೀವು ಒಂದು ಪಟ್ಟಿ ಮಾಡಿ ನನಗೊಂದು ಮನವಿ ಪತ್ರವನ್ನ ತಾವು 7ನೇ ತಾರೀಕಿಗೆ ದಯವಿಟ್ಟು ಕೊಡ್ರಿ. ಅದನ್ನು ನಾನು ಸರ್ಕಾರದ ಮುಂದೆ ಇಟ್ಟು ಖಂಡಿತವಾಗಿ ಆ ಜವಳಿ ನೀತಿಯಲ್ಲಿ ತಾವು ಹೇಳುವಂತ ಎಲ್ಲ ಅಂಶಗಳನ್ನು ಸೇರಿಸುವಂತ ಜವಾಬ್ದಾರಿಯನ್ನು ನಾನು ಆಗ್ತಾ ಇರಬೇಕು. ಅವೆಲ್ಲ ನೀತಿಗಳನ್ನ ಏನು ಬದಲಾವಣೆ ಆಗಬೇಕು, ಹೊಸದಾಗಿ ಸೇರ್ಪಡೆ ಆಗಬೇಕು, ಆ ಎಲ್ಲ ಒಂದು ಸೇರ್ಪಡೆಯನ್ನ ಮಾಡೋಣ. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಇದು ನಮ್ಮ ಕಾರ್ಮಿಕ ಇಲಾಖೆ ಇದೆ. ಕಾರ್ಮಿಕ ಇಲಾಖೆಯಲ್ಲಿ ಈ ಶ್ರಮ ಅಂತ ಒಂದು ನೂತನ ತಮಗೆಲ್ಲ ಗೊತ್ತಿದೆ, ಅದು ಕಾರ್ಮಿಕರಿಗಾಗಿ ಕೊಡುವಂತ ಒಂದು ಸವಲತ್ತುಗಳು. ಅದು ಕಟ್ಟಡ ಕಾರ್ಮಿಕರಾಗಿರ್ಬೋದು, ದಿನಗೂಲಿ ಕಾರ್ಮಿಕರಾಗಿರ್ಬೋದು, ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರಿರ್ಬೋದು, ಅವರಿಗೆಲ್ಲರಿಗೂ ಅನುಕೂಲಗಳನ್ನು ಮಾಡಬೇಕು ಅಂತೇಳಿ ಮೊನ್ನೆ ತಾನೇ ನಮ್ಮ ಅಧಿವೇಶನದಲ್ಲಿ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಒಂದು ಹೊಸ ಬಿಲ್ಲನ್ನು ಪಾಸ್ ಮಾಡಿದ್ರು. ಹೊಸ ಒಂದು ಬಿಲ್ಲನ್ನು, ಅಂದ್ರೆ ಹೊಸ ಕಾಯ್ದೆಗಳನ್ನು ಇವತ್ತು ನಮ್ಮ ಜಾರಿ ಮಾಡಿದರು. ಏನು ಇವತ್ತು ನಮ್ಮ ಅನೇಕ ಕಲಾವಿದರಿದ್ದಾರೆ ನಾಡಿನಲ್ಲಿ. ಇವತ್ತು ಸಿನಿಮಾ ಅಂತ ಹಿಡಿದು ರಂಗಭೂಮಿ ಕಲಾವಿದರಿರ್ಬೋದು, ಸಾಹಿತಿಗಳಿರ್ಬೋದು, ಜಾನಪದ ಸಾಹಿತಿಗಳಿರ್ಬೋದು, ಈ ಎಲ್ಲ ಕಲಾವಿದರಿಗೆ ಇವತ್ತು ಮಾಸಾಶನ ಅಂದ್ರೆ ಲೇಬರ್ ಅಂತ ಅವರಿಗೂ ಕೂಡ ಕನ್ಸಿಡರ್ ಮಾಡಬೇಕು ಅಂತೇಳಿ ಆ ಇಲಾಖೆಯಲ್ಲಿ ಈ ಶ್ರಮದಲ್ಲಿ ಅವರಿಗೂ ಕೂಡ ಸೇರ್ಪಡೆ ಮಾಡೋದಕ್ಕೆ ಈಗಾಗಲೇ ನಮ್ಮ ಸರ್ಕಾರ ಮುಂದಾಗಿದೆ. ಅದು ಕಲಾವಿದರು, ರಂಗಭೂಮಿ ಕಲಾವಿದರು ಕೂಡ ಕಾರ್ಮಿಕರು ಅನ್ನೋದನ್ನ ಸೇರ್ಪಡೆ ಮಾಡಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಏನು ರೇಖಾ ಕಾರ್ಡ್ ಅನ್ನು ಕೊಡ್ತಾ ಇದ್ದೀವಿ. ಬಹುತೇಕ ಇದು ಒಂದು ಪಾಸ್ಪೋರ್ಟ್ ಇದ್ದಂಗೆ ನೇಕಾರರಿಗೆ. ಬಹುತೇಕ ನಿಮಗೆ ಇದರ ಒಂದು ಉಪಯೋಗ ನೀವು ಪಡೆದ ಮೇಲೆ ಗೊತ್ತಾಗುತ್ತೆ. ಈಗ ನಾವು ಆಧಾರ್ ಕಾರ್ಡ್ ಎಲ್ಲಿ ಹೋದ್ರೆ ಈಗ ಆಧಾರ್ ಕಾರ್ಡ್ ಕೊಡ್ತೀವಿ ಫಸ್ಟ್. ಆ ಆಧಾರ್ ಕಾರ್ಡ್ ಅಂತಾನೆ ಇವತ್ತು ಕಾರ್ಮಿಕರ ಕಾರ್ಡ್ ಕೂಡ.
ಆ ಕಾರ್ಮಿಕರ ಕಾರ್ಡ್ ಅಂದ್ರೆ ಸಾಕು ನಿಮಗೆ ಎಲ್ಲ ಸವಲತ್ತುಗಳನ್ನು ಒದಗುವಂತ ಕಾಲ ಖಂಡಿತವಾಗಿ ತಮಗೆ ಬಂದೇ ಬರುತ್ತೆ ಅನ್ನೋ ವಿಶ್ವಾಸ ನನಗೆ. ಅದಕ್ಕೆ ನಾನು ಈಗಾಗಲೇ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಜವಳಿ ಇಲಾಖೆಯವರಿಗೆ ಮಾತಾಡುವಾಗ ನಾನು ಕಾರ್ಮಿಕ ಇಲಾಖೆಯ ನಮ್ಮ ತಾಲೂಕು ಅಧಿಕಾರಿಗೆ ಮಾತಾಡಿದೆ. ಇವೆಲ್ಲ ಕಾರ್ಡ್ಗಳನ್ನು ನೇಕಾರ ಏನಿದೆ ಆ ನೇಕಾರರನ್ನ ಈ ಶ್ರಮದಲ್ಲಿ ನೋಂದು ಮಾಡಿಸ್ಬೇಕು ಅಂತ ಹೇಳಿ ನಾನು ಈಗಾಗಲೇ ಇಲಾಖೆಯವರಿಗೆ ಸೂಚನೆ ಕೊಟ್ಟಿದ್ದೀನಿ. ನಾಳೆ 7ನೇ ತಾರೀಕು 5ನೇ ತಾರೀಕಿಗೆ ಬರ್ತಾರವರು. 5ನೇ ತಾರೀಕಿಗೆ ನಾನು, ಜಗದೀಶ್ ರಾಘು ಮತ್ತು ನಮ್ಮ ನೀಲ್ಕಂಠ ಶಾವಿ ಅವರು, ನಮ್ಮ ಯೂಸುಫ್ ಬಾಯಿ ಕೆಲವರು ಚೆನ್ನಾಗಿ ಕೂತ್ಕೊಂಡು ಆ ಎಲ್ಲ ಕಾರ್ಡ್ಗಳನ್ನ ಇವತ್ತೇನು ವಿತರಣೆ ಮಾಡ್ತೀವಿ, ಅದ್ರ ಜೊತೆಗೆ ನಿಮ್ಮ ಒಂದು ಕಾರ್ಮಿಕ ಇಲಾಖೆ ಈ ಶ್ರಮದಲ್ಲಿ ಕೂಡ ನೋಂದು ಮಾಡಿಸುವಂತ ಕೆಲಸ ನಾನು ಮಾಡಿಕೊಡ್ತೀನಿ ಅನ್ನೋ ಭರವಸೆಯನ್ನು ನಾನು ಕೊಡ್ತೀನಿ. ಈ ಶ್ರಮದಲ್ಲಿ ಸೇರಿದ್ರೆ ಬಹುತೇಕ ನಿಮಗೆ ಎಲ್ಲ ಅನುಕೂಲಗಳು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ತಮ್ಮ ಎಲ್ಲ ಬಹಳಷ್ಟು ಅನುಕೂಲಗಳಿದಾವೆ. ಉದ್ದಿಮೆ, ಮದುವೆ, ವಿಮೆ, ಸಾವು, ಎಲ್ಲ ರೀತಿ ಕಾರ್ಮಿಕ ಇಲಾಖೆಯಲ್ಲಿ ಆ ಕಾರ್ಮಿಕರ ಒಂದು ಇಲಾಖೆಯಿಂದ ಈ ಒಂದು ಯೋಜನೆಗಳದಾವು ಈ ಶ್ರಮದಲ್ಲಿ. ಅದಕ್ಕೆ ಆ ನೇಕಾರರನ್ನ ಎಲ್ಲರನ್ನೂ ಈ ಶ್ರಮದಲ್ಲಿ ಸೇರಿಸುವಂತ ಕೆಲಸ ಕೂಡ ಅವತ್ತು ನಾನು ಕರೆಸಿ ತಮ್ಮನ್ನು ಅಲ್ಲೇ ನೋಂದಣಿ ಮಾಡಿಸುವಂತ ಕೆಲಸ ಕೂಡ ಅದನ್ನು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳಷ್ಟು ವಿಚಾರಗಳನ್ನು ಹೇಳಿದ ನಮ್ಮ ರಾಘು. ಯಾಕಂದ್ರೆ ರಾಘು ಅಂದ್ರೆ ನೇಕಾರ ಅಂದ್ರೆ ದುಃಖ ಕುಡುಗಾರರು ಕೂಡ ಏನೇನು ಸಮಸ್ಯೆಗಳದಾವ ಅಂತೇಳಿ. ಅದಕ್ಕೆ ನಾನು ತಾವೆಲ್ಲರೂ ಒಂದು ಕುತ್ಕೊಂಡು 7ನೇ ತಾರೀಕು ಒಳಗಡೆ ಒಂದು ಮನವಿಯನ್ನು ರೆಡಿ ಮಾಡಿ ಅದನ್ನು ನಾನು ಸರ್ಕಾರಕ್ಕೆ ಕೊಟ್ಟು, ಯಾಕಂದ್ರೆ ಕೆಲವೇ ದಿನಗಳಲ್ಲಿ ಆ ನೀತಿ ಬದಲಾವಣೆ ಆಗ್ತಾ ಇದೆ, ಯಾಕಂದ್ರೆ ಅದು ಅವಧಿ ಆಗಿದೆ. ಆ ನೀತಿಗಳ ಬದಲಾವಣೆಯಲ್ಲಿ ನಾವು ಎಲ್ಲವನ್ನ ಸೇರ್ಪಡೆ ಮಾಡೋದು. ಮತ್ತು ತಾವೇನು ಹೇಳಿದ್ರಲ್ಲ, ಈ ಕೆಲವಷ್ಟು ಈ ಶ್ರಮದಲ್ಲಿ ಕೆಲವಷ್ಟು ಏನು ಇದಿದಾವೆ, ಏನು ನಿಯಮಗಳು ಸರಳೀಕರಣ ಆಗ್ಬೇಕು, ಆ ನಿಯಮಗಳ ಸರಳೀಕರಣ ಆಗ್ಬೇಕು. ಆ ನೇಕಾರಿಗೆ ಏನ್ ಸರಳೀಕರಣ ಮಾಡೋದಕ್ಕೆ ಆಗತ್ತೆ ಖಂಡಿತವಾಗಿ ನಾನು ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಜೊತೆ ಮಾತಾಡಿ ಅದನ್ನು ಕೂಡ ಮಾಡುವಂತ ವ್ಯವಸ್ಥೆ ಮಾಡ್ತೀನಿ. ನಾನು ಕಳೆದ ಬಾರಿ ನಾನು ಶಾಸಕನಿದ್ದಾಗ ಇಳಕಲ್ಲಿಗೆ ಜವಳಿ ಪಾರ್ಕ್ ಆಗ್ಬೇಕು ಅಂತೇಳಿ ನಾನು ಕನಸು ಕಂಡಿದ್ದೆ. ಬಹುತೇಕ ನಾನು 25 ಎಕರೆ ಜಮೀನು ತಗೊಂಡು ನಾವು ರಾಘು ಒಂದು PPP ಮಾಡಲ್ ಅಲ್ಲಿ, ಪ್ರೈವೇಟ್ ಪಾರ್ಟ್ನರ್ಶಿಪ್ ಕಂಪನಿ ಮಾಡಲ್ ಅಲ್ಲಿ ಒಂದು ಕಂಪನಿಯನ್ನು ಕೂಡ ರಿಜಿಸ್ಟರ್ ಮಾಡಿದ್ದೀವಿ. ರಿಜಿಸ್ಟರ್ ಮಾಡಿ 25 ಎಕರೆ ಜಾಗ ಕೊಡಿಸಿ ಅಲ್ಲಿ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿದ್ವಿ. 5 ವರ್ಷದಲ್ಲಿ ನಿಮ್ಗೆ ಗೊತ್ತೈತಿ ಜವಳಿ ಪಾರ್ಕ್ ಏನು ಮಾಡಲಿಲ್ಲ. ಈಗ ನಾನು ಬಂದ ಮೇಲೆ ಈಗಾಗಲೇ ಅದು KIDB land, ಅದು 25 ಎಕರೆ ನಾನು ಅವಾಗ ವಶಿ ಪಡ್ಕೊಂಡಿದ್ದೆ. ಆದರೆ ಅದು ವಾಪಸ್ ಹಿಂದೆ ತಗೊಂಡ್ಬಿಟ್ರು ಅವರು KIDB ಅವರು. ಅದು ಬಗ್ಗುಂದಿ ಹತ್ರ. ಅದಕ್ಕೆ ಅಲ್ಲಿ ಬೇಡ, ಇಲ್ಲೇ ನಮ್ಮ ಗದಗಿ ಹಿಂದ್ಗಡೆ ಸುಮಾರು ನಮ್ಮ ನಗರಸಭೆ 16 ಎಕರೆ ಭೂಮಿಯಲ್ಲಿ ಈಗಾಗಲೇ ಜವಳಿ ಪಾರ್ಕ್ ಅನ್ನು ನಾವು ಪ್ರಸ್ತಾವನೆ ಇಟ್ಟಿದ್ದೀನಿ. ಈಗಾಗಲೇ ಮೊನ್ನೆ ಅಧಿವೇಶನದಲ್ಲಿ ಕೂಡ ನಾನು ಈ ಪ್ರಶ್ನೆಯನ್ನು ಎತ್ತಿದ್ದೆ. ಈಗಾಗಲೇ ಸರ್ಕಾರ ಕೂಡ ಅದಕ್ಕೆ ಸ್ಪಂದಿಸಿ ಜವಳಿ ಪಾರ್ಕ್ ಮಾಡೋದ್ರ ಬಗ್ಗೆ ಉತ್ತರವನ್ನು ಕೊಟ್ಟಿದೆ. ಖಂಡಿತವಾಗಿ ಆ ಮುಂದಿನ ಕಾರ್ಯವನ್ನು ಬಹುತೇಕ ಈ ಬಾರಿ ನಮಗೆ ಇನ್ನೂ ಸಾಕಷ್ಟು ಅವಧಿ ಐತಿ, ಇನ್ನೂ 4 ವರ್ಷ ಐತಿ. ಅದಕ್ಕೆ ಖಂಡಿತವಾಗಿ ಅಲ್ಲಲ್ಲ, ಇದೇ ಅವಧಿಯಲ್ಲೇ ಅದು ಮುಗಿಸ್ತೀನಿ ಅಂತ ಗ್ಯಾರಂಟಿ ಕೊಡ್ತೀನಿ.
ಮಾಡಬೇಕು.
ಇದೇ ಅವಧಿಯಲ್ಲಿ ನಾನು 4 ವರ್ಷ ಐತೆ ಅನ್ನೋದು ಉದ್ದೇಶ ಏನಂದ್ರೆ, ಇದೇ ಅವಧಿಯಲ್ಲೇ ಆ ಜವಳಿ ಪಾರ್ಕ್ ಅನ್ನು ನಾವು ಖಂಡಿತವಾಗಿ ಈ ಸಾರಿ ಉದ್ಘಾಟನೆ ಮಾಡ್ತೀವಿ. ಬಹುತೇಕ ನಿಮಗೆ ಗೊತ್ತೇ, ಜವಳಿ ಪಾರ್ಕ್ ಆದ್ರೆ ಅಲ್ಲಿ ಕೂಡ ನೇಕಾರಿಗೆ ಅನೇಕ ಇವತ್ತು ಅಂಗಡಿ ಮುಕ್ಕಟ್ಟನ್ನ ಮತ್ತು ರಾ ಮಟೀರಿಯಲ್ ಅಲ್ಲಿ ಇಲ್ಲೇ ಒಂದು ಕೇಂದ್ರವನ್ನು ಮಾಡಿ ಪ್ರಾರಂಭ ಮಾಡುವಂತ ಕೆಲಸ ಖಂಡಿತವಾಗಿ ಈ ಬಾರಿ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತೇನೆ. ಮತ್ತು ನಮ್ಮ ಜಗದೀಶ್ ಬೋತ ಒಂದು ದೊಡ್ಡ ಯೋಜನೆ ಪ್ರಣಾಳಿಕೆ ಏನು ಇಲ್ಲೇ ಒಂದು ಮಿಲ್ ಮಾಡ್ರಿ, ಫ್ಯಾಕ್ಟ್ರಿ ಮಾಡ್ರಿ ಅಂತ ಅದಾವ. ಬಹುತೇಕ ಅದನ್ನ ನೋಡೋಣ, ಪ್ರಯತ್ನ ಮಾಡೋಣ. ನಿಮ್ಮೆಲ್ಲರ ಸಹಕಾರ ಇದ್ರೆ ನೇಕಾರರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ, ಯಾಕಂದ್ರೆ ಈ ಕಸು ಉಳಿಬೇಕು. ಅದಕ್ಕೆ ಹೇಳ್ತಿರ್ತೀವಿ, ಒಂದು ಕಣ್ಣು ರೈತ, ಒಂದು ಕಣ್ಣು ನೇಕಾರ. ಒಂದು ಹೊಟ್ಟೆ ತುಂಬಿಸುವಂತ ರೈತನಾದ್ರೆ ಮಾನ ಮುಚ್ಚುವಂತ ಯಾರಾದ್ರೂ ಇದ್ರೆ ಅದು ನೇಕಾರ ಅಂತ ಮಾತನ್ನು. ಅದಕ್ಕೆ ಆ ಖಂಡಿತವಾಗಿ ಈ ಒಂದು ನೇಕಾರ ಒಂದು ರೈತರ ಬಗ್ಗೆ ನಾವು ಹೆಚ್ಚಿನ ಆಸಕ್ತಿಯನ್ನ, ಕಾಳಜಿಯನ್ನ ಖಂಡಿತವಾಗಿ ನಾವು ತೆಗೆದುಕೊಳ್ತೀವಿ. ಅದು ಜವಾಬ್ದಾರಿಯುತವಾಗಿ ಕೂಡ ತಮ್ಮ ಅನುಕೂಲ ಆಗುವ ರೀತಿಯಲ್ಲಿ ನಡ್ಕೋತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗ 7ನೇ ತಾರೀಕು ಈ ಒಂದು ನೇಕಾರ ದಿನಾಚರಣೆಯನ್ನ ಮತ್ತು ಜಯಂತಿಯನ್ನ ಮತ್ತು ಏನಿವತ್ತು ಕಾಲು ವಿತರಣೆ ಕಾರ್ಯಕ್ರಮವನ್ನ ಈಗಾಗಲೇ ನಮ್ಮ ಹಿರಿಯರು ಕೆಲವು ಸಲಹೆಗಳನ್ನು ಕೊಟ್ಟರು. ನಮ್ಮ ಯಾವ ಭವನ್ ರೀ, ಮಾರ್ಕಂಡೇಶ್ವರ ಭವನದೊಳಗೆ ಅಲ್ಲೇ ಮಾಡೋಣ ಅಂತ ಅನ್ನೋ ವಿಚಾರ ಹೇಳಿದಾರೆ.
ಮಾರ್ಕಂಡೇಶ್ವರ.
ಖಂಡಿತವಾಗಿ
ನಿಮ್ಮ ವಿಚಾರ ಹೇಳ್ರಿ, ಎಲ್ಲಿ ಮಾಡಿದ್ರೆ ಸರಿ ಆಗ್ತದೆ ಅನ್ನೋದು ಹೇಳ್ರಿ ತಾವು.
ಎಲ್ಲಾರು ಜನರು ಹಂಗ್ ಕರೆಕ್ಟ್
ಮತ್ತೆ ಯಾವ್ದಾರ ಮತ್ತೆ ಸೂಕ್ತವಾದಂತ ಜಾಗ ಯಾವ್ದು ಐತ್ರಿ?
ಒಂದು ಅನುಭವ ಮಂಟಪ ಇಲ್ಲ ಮಾರ್ಕಂಡೇಶ್ವರ, ಯಾಕಂದ್ರೆ ಸ್ವಲ್ಪ ಜಾಗ ಬೇಕು ನಿಮ್ಗೆ ದೊಡ್ಡದು.
ಬಾಂಬೆ ಬಜಾರ್ ಐತ್ರಿ ಸರ್. ಬಾಂಬೆ ಬಜಾರ್ ಚಲೋ ಐತಿ. ಬಾಂಬೆ ಬಜಾರ್.
ಹೌದಾ?
ಇಲ್ಲ ಸರ, ಯೋಗ್ಯ ಸದ್ ನೇಕಾರ ಜನರು ಎಲ್ಲ ಅಲ್ಲೇ ಇದ್ವಿ, ಮಾರ್ಕಂಡೇಶ್ವರ ಭವನದಾಗ ಮಾಡೋಣ ಸರ್.
ಹೌದಾ? ಆಗ್ಬೋದಲ್ಲ? ಆಯ್ತು, ಮಾರ್ಕಂಡೇಶ್ವರ ಭವನದೊಳಗೆ ಫೈನಲ್ ಮಾಡೋಣ. ನಮ್ಮ ಇಲಾಖೆಯವರು ಕೂಡ ಇದ್ದಾರೆ.
ಹೇಳ್ಬಿಡ್ರಿ.
ಇದಾರಲ್ಲ ಬಾಸ್, ಇಲ್ಲೇ ಇದಾರೆ, ಮಾಲಕರು ಇಲ್ಲಿ ಕೂತಾರೆ. ನಾವು ಈ ಒಂದು ನೇಕಾರ ಜಯಂತ್ಯೋತ್ಸವ ಮತ್ತು ಕಾಲು ವಿತರಣೆ ಕಾರ್ಯಕ್ರಮ ಮತ್ತು ಮನವಿ ಸ್ವೀಕಾರ, ನೇಕಾರರಿಗೆ ಏನಾದರೂ ಸಮಸ್ಯೆಗಳಿದ್ರೆ ಅವರು ವೈಯಕ್ತಿಕವಾಗಿ ಕೂಡ ಮನವಿ ಕೊಡ್ಬೋದು, ಅವರಿಗೂ ಕೂಡ ತಾವು ಸೂಚನೆಯನ್ನು ಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, 7ನೇ ತಾರೀಕು ಬಹುತೇಕ ಬೆಳಿಗ್ಗೆ ಬೇಗ ಶುರು ಮಾಡೋಣ, 10 ಗಂಟೆಗೆ.
ಮ್ಯಾನ್ ಪವರ್ ಅಂತ ಬೇಕಾಗತ್ತೆ. ಎಲ್ಲ ಸಮಾಜದಿಂದ ಒಂದು 10 ಹುಡುಗರು ಬಂದ್ರೆ.
ಎಲ್ಲರೂ ತಾವೆಲ್ಲ ಸಹಕಾರ ಮಾಡಬೇಕು, ಯಾಕಂದ್ರೆ ನಮ್ಮ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ಅದಕ್ಕೆ ಎಲ್ಲರೂ ಕೂಡ ಭಾಗವಹಿಸಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಂಡು, ಈ ಒಂದು ಸಭೆಗೆ ಏನು ನಮ್ಮ ಗೌರವಾನ್ವಿತ ಹಿರಿಯರು, ನಗರದ ಹಿರಿಯರು ಮತ್ತು ತಾವೆಲ್ಲ ನೇಕಾರ ಬಂಧುಗಳು, ನೇಕಾರ ಸೊಸೈಟಿಯ ಅಧ್ಯಕ್ಷರುಗಳು ಈ ಕರೆಗೆ ಕರೆದಿದ್ದಕ್ಕೆ ತಾವು ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ಮತ್ತು ಸಲಹೆಗಳನ್ನು ಕೊಟ್ಟು ಈ ಸಭೆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳು ಅರ್ಪಿಸಿ ಧನ್ಯವಾದ.